hareraama. ಕರುಣ ರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ. ಆ ಸದ್ಗುರುವಿರಲಿ ಎಲ್ಲರ ಮಾನಸದಿ. ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂ ತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಆದಿಗುರು ಶಂಕರ ಭಗವತ್ಪಾದರಿಗೆ ಅವರು ಆಶೀರ್ವದಿಸಿ ನೀಡಿದ ಶ್ರೀ ಸೀತಾರಾಮಚಂದ್ರ ಚಂದ್ರಮೌಳೀಶ್ವರ ರಾಜರಾಜೇಶ್ವರಿಯರಿಗೆ, ಪಂಚಮೂರ್ತಿಗಳಿಗೆ, ಅವತಾರತ್ರಯಕ್ಕೆ, ಈ ಸಂಸ್ಥಾನದ ಎಲ್ಲ ಶಾಖೆಗಳಲ್ಲಿ ನೆಲೆಸಿರುವಂಥ ದೇವತಾ ಸನ್ನಿಧಿಗಳಿಗೆ, ಪೂಜ್ಯ ಗುರು ಪರಂಪರೆಗೆ ಅನಂತ ಕೋಟಿ ಪ್ರಣಾಮಗಳನ್ನು ಮೊದಲಾಗಿ ಸಲ್ಲಿಸ್ತೇವೆ. ಈ ಎಲ್ಲರ ಆಶೀರ್ವಾದ ಮಳೆಯಾಗಿ ನಮ್ಮೆಲ್ಲರ ಬದುಕಿನ ಮೇಲೆ ಸುರಿಯಲಿ. ಆ ಮಳೆಗಾಲ ಮುಗಿದೇ ಇರಲಿ, ಈ ಮಳೆಗಾಲ ಮುಗಿಬೇಕು, ಆದರೆ ಆ ಮಳೆಗಾಲ ಆಶೀರ್ವಾದವು ಮಳೆಯಾಗಿ ಸುರಿಯುವಂಥ ಮಳೆಗಾಲ ಇದೆಯಲ್ಲ, ಅದು ಜೀವನ ಪರ್ಯಂತ ನಾವೆಲ್ಲ ಇರುವಷ್ಟು ಕಾಲವು ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಆಶೀರ್ವಾದ ಇರಬೇಕು ಯಾವಾಗಲೂ. ಅದನ್ನು ಸಂಪ್ರಾರ್ಥನೆ ಮಾಡ್ತೇವೆ. ಸ್ವಭಾಷಾ ಚಾತುರ್ಮಾಸ್ಯ ಮುಂದುವರಿದು ಕೊನೆ ಕೊನೆಯ ಹಂತದಲ್ಲಿ ನಾವೆಲ್ಲ ಇದ್ದೇವೆ. ತುಂಬ ಸಮಾಧಾನದ ಚಾತುರ್ಮಾಸ್ಯ. ಯಾಕೆಂದರೆ ಚಾತುರ್ಮಾಸ್ಯ ಬಂತು ಅಂದರೆ ಸಂಭ್ರಮ ಆಗಬೇಕು, ಹಬ್ಬ ಅದು. 60 ದಿನಗಳ ಹಬ್ಬ, ಪುಣ್ಯಕಾಲ, ಗುರುದರ್ಶನದ ಅಮೃತಗಳಿಗೆ ಅಂತ ಸಂತೋಷ ಆಗಬೇಕು. ಆದರೆ ಮಠದ ಶಿಷ್ಯರಿಗೆ, ಅದರಲ್ಲಿ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ಸ್ವಲ್ಪ ಆತಂಕ ಆಗೋದು ಯಾವಾಗಲೂ. ಚಾತುರ್ಮಾಸ್ಯ ಬಂತು ಬಂತು ಅಂದರೆ ಚಿಂತೆಯೇ ಆಗೋದು, ಇನ್ನೇನು ಕಾದಿದೆಯಪ್ಪ ಅಂತ. ಈ ಚಾತುರ್ಮಾಸ್ಯದಲ್ಲಿ ಒಂದೇ ಒಂದು ಘಟನೆ ಕೂಡ ಇಲ್ಲದೆ, ಅಂದರೆ ಅಹಿತಕರ ಘಟನೆ ಎನ್ನುವಂಥ ಒಂದು ಚಿಕ್ಕ ಘಟನೆ ಕೂಡ ಇಲ್ಲದೆ ನಾವು ಕೊನೆಯ ಹಂತಕ್ಕೆ, ಪೂರ್ಣಾಹುತಿಯ ಹಂತಕ್ಕೆ, ಪರ್ಯವಸಾನದ ಹಂತಕ್ಕೆ ನಾವು ಬರ್ತಾ ಇದ್ದೇವೆ. ತುಂಬ ಸಂತೋಷ. ಚಾತುರ್ಮಾಸ್ಯದ ಮಧ್ಯದಲ್ಲಿ ಇದ್ದಕ್ಕಿದ್ದಂತೆ ನಾಲ್ಕೂ ವೇದಗಳ ಸ್ವಾಹಾಕಾರ ನಡೀಲಿ ಅಂತ ಅಪೇಕ್ಷೆ ಪಟ್ಟವು, ನಡೀತದೆ. ಋಗ್ವೇದ ಕೂಡಲೇ ಪ್ರಾರಂಭ ಆಗಬೇಕಾಗಿದೆ. ಯಾಕೆ ನಾಲ್ಕು ವೇದದ್ದಾಗಬೇಕು ಅಂದರೆ ಮೊದಲು ಋಗ್ವೇದಕ್ಕೆ ಆಗಿಂದಾಗ ಪ್ರಾರಂಭ ಮಾಡಬೇಕು. ಆಗಿಂದಾಗ ಬೇಕಾದ ವ್ಯವಸ್ಥೆ ಪೂರ್ಣ ಆಗಿ ಋಗ್ವೇದ ಸಮೇತ ಸ್ವಾಹಾಕಾರ ಆಯಿತು. ಯಜುರ್ವೇದಕ್ಕೆ ನಮ್ಮಲ್ಲಿ ನಮ್ಮ ಶಾಸ್ತ್ರಿಗಳೇ, ಮಠದ ಈಗಿನ ನೂತನ ಶಾಸ್ತ್ರಿಗಳೇ ಅವರೊಂದು ಯಜುರ್ವೇದ ರತ್ನ ಅಂತ ಅನ್ಬೋದು ಅಂತ ಅಂಥವರು. ಹಾಗಾಗಿ ಅದು ನಿರಾಯಾಸವಾಗಿ ಆಯಿತು ಯಜುರ್ವೇದದ್ದು ಕೂಡ. ಸಾಮವೇದದ್ದು ಹಾಗಲ್ಲ, ಸಾಮವೇದದ್ದಕ್ಕೆ ಅನೇಕ ತಾಪತ್ರಯಗಳಾದವು. ಅವರೆಲ್ಲ ಸಾಮವೇದಕ್ಕೆ ಬಹಳ ಮಂದಿ ಇಲ್ಲ. ರಾಣಾಯನಿ ಶಾಖೆಯ ನಮ್ಮ ಸಾಮವೇದಕ್ಕೆ ಕೆಲವೇ ಮಂದಿ ಇರುವಂಥದ್ದು. ಅವರು ಬಿಡುವು ಮಾಡ್ಕೊಂಡು ಬಂದು ಪ್ರತಿ ವರ್ಷದಂತೆ ಪಾರಾಯಣ ಮಾಡಿ ಆಗಿತ್ತು. ಪಾರಾಯಣ ನಡೀತಾ ಇದ್ದಂಥ ಹೊತ್ತಲ್ಲಿ ಹೋಮ ಆಗಬೇಕು ಅಂತ ಮತ್ತೆ ಹೇಳಿ ಸಂಹಿತ ಯಾಗ ಆಗಬೇಕು ಅಂತ ಪುನಃ ಅವರು ಬಿಡುವು ಮಾಡಬೇಕಾಗ್ತದೆ. ಅವರು ಪಾಪ ಬಿಡುವು ಮಾಡಿ ಮತ್ತೊಂದು ದಿನ ನಿಶ್ಚಯ ಮಾಡಿದರು. ಆಯಿತು, ಬೇರೆ ಕಾರ್ಯಕ್ರಮಗಳೆಲ್ಲ ಬಿಟ್ಟು ನಾವು ಬಂದು ಸಂಹಿತ ಹೇಗೆ ಮಾಡ್ತೇವೆ ಇಲ್ಲಿ ಅಂತೇಳಿ ಸಮಯ ನಿಶ್ಚಯ ಮಾಡಿದರು. ಆಶೌಚ ಬಂತು, ಆ ಸಮಯ ಆಗಲಿಲ್ಲ. ಪುನಃ ಇನ್ನೊಂದು ಸಮಯ ನಿಶ್ಚಯ ಮಾಡಿ ಇವತ್ತು ಅದು ಪೂರ್ಣಾಹುತಿಯಾಗಿದೆ. ಆ ಸಾಮವೇದದ ಸಂಹಿತ ಸ್ವಾಹಾಕಾರ ಇವತ್ತು ಸಂಪನ್ನ ಆಗಿದೆ. ಏತನ್ಮಧ್ಯೆ ಅಥರ್ವ ವೇದದ ಸ್ವಾಹಾಕಾರ ಕೂಡ ಸಂಪನ್ನವಾಗಿದೆ, ನೆರವೇರಿದೆ. ಇಂದಿಗೆ ಆ ನಾಲ್ಕೂ ವೇದಗಳ ಯಾಗ ಅದು ಸಂಪೂರ್ಣವಾಗಿದೆ ಅಂತ ನಮ್ಮ ಮಠದ ವಿಶೇಷ ಅದು ಅಂತ. ನಮ್ಮ ಮಠದಲ್ಲಿ ನಾಲ್ಕೂ ವೇದಗಳನ್ನು ಅಧ್ಯಯನ ಮಾಡ್ತಾ ಇದ್ದಾರೆ. ಈ ಮಠದ ಶಿಷ್ಯವರ್ಗದಲ್ಲಿ ಯಾವುದೋ ಒಂದು ವೇದ, ಎರಡು ವೇದ ಅಂತಲ್ಲ, ಮೂರು ವೇದಗಳ ಶಾಖೆಯವರಿದ್ದಾರೆ. ನಮ್ಮಲ್ಲಿ ಋಗ್ವೇದಗಳಿದ್ದಾರೆ, ಯಜುರ್ವೇದಗಳಿದ್ದಾರೆ, ಸಾಮವೇದಗಳಿದ್ದಾರೆ. ಅದು ಕೂಡ ಅಪರೂಪವೇ. ಬೇರೆ ಮಠಗಳಲ್ಲಿ ನೀವು ಇದನ್ನು ಕಾಣೋಕ್ಕಾಗೋದಿಲ್ಲ.
ಮೇಲಾಗಿ ನಾಲ್ಕೂ ವೇದಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿರ್ತಕ್ಕಂಥವ್ರು, ಇದಮಿತ್ತಂ ಎನ್ನುವ ಹಾಗೆ ಅಧಿಕಾರವಾಣಿಯಿಂದ ಅದನ್ನು ವೇದಘೋಷ ಮಾಡಬಲ್ಲಂಥವ್ರು ನಮ್ಮಲ್ಲಿದ್ದಾರೆ. ಈಗ ಅವರು ಎಲ್ಲ ಬಂದು ಇದನ್ನು ನೆರವೇರಿಸಿಕೊಟ್ಟಿದ್ದಾರೆ. ಪ್ರತಿ ವರ್ಷ ನಡೀಬೇಕು ಅಂತ ಕೇಳಿದೆ ನಾವು. ಈಗ ಈ ವರ್ಷ ಆಗಿದ್ದು ಯಾವಾಗಲೂ ಆಗಬೇಕು, ಆಗ್ತಾ ಇರಬೇಕು ಅಂತ ಅವರಲ್ಲಿ ತುಂಬ ಸಂತೋಷವಾಗಿ ಅದಕ್ಕೆ ಸಮ್ಮತಿಯನ್ನು ಸೂಚನೆ ಮಾಡಿದ್ದಾರೆ. ಇಂದು ಸಾಮವೇದದ ಸಂಹಿತಾ ಸ್ವಾಹಾಕಾರ ಸಂಪನ್ನಗೊಂಡಿದೆ. ವೇದಾನಾಂ ಸಾಮವೇದೋಸ್ಮಿ ಕೃಷ್ಣನ ಮಾತು. ವೇದಗಳೇ ಶ್ರೇಷ್ಠ, ಸಾಮವೇದ ಅಲ್ಲಿಯೂ ಕೂಡ ತುಂಬ ಶ್ರೇಷ್ಠವಾಗಿರುವಂಥದ್ದು. ಯಾಕಂದರೆ ಇವೆಲ್ಲ ದೇವರನ್ನ ಒಲಿಸುವುದಕ್ಕೆ ಅಂತ ಇರುವಂಥವು. ಮಂತ್ರಗಳೆಲ್ಲ ಯಾಕಿವೆ ಅಂದರೆ ದೇವರನ್ನ ಒಲಿಸುವುದಕ್ಕೆ ಇರುವಂಥವು. ಈ ಒಲಿಸುವುದಕ್ಕೆ ಗಾನ ಇದೆಯಲ್ಲ, ಅದು ಇನ್ನು ಹೆಚ್ಚು ಪೂರಕವಾಗಿರುವಂಥದ್ದು. ಹಾಗಾಗಿ ಅಂಥ ಸಾಮವೇದದ ಶ್ರೇಷ್ಠ ಶಾಖೆ ರಾಣಾಯನಿ ಶಾಖೆ. ಯಾಕೆಂದರೆ ಸಾಮಗಾಚಾರ್ಯರ ಪೈಕಿಯಲ್ಲಿ ಮೊದಲನೆಯವರು ರಾಣಾಯನರು. ಅವರಿಂದ ಬಂದಿರತಕ್ಕಂಥ ರಾಣಾಯನ ಶಾಖೆಯ ಸಾಮವೇದ ಸಂಹಿತಾ ಸ್ವಾಹಾಕಾರ ಸಂಪನ್ನಗೊಂಡಿದೆ. ಆ ಎಲ್ಲ ವೇದಜ್ಞರಿಗೆ ನಾಲ್ಕೂ ವೇದಗಳನ್ನು ಇಲ್ಲಿ ಅವರು ಪಾರಾಯಣ ಮಾಡಿ ಹವನ ಮಾಡಿರ್ತಕ್ಕಂಥ ಎಲ್ಲ ವೇದಜ್ಞರಿಗೆ ಶುಭಾಶೀರ್ವಾದಗಳು. ವ್ಯವಸ್ಥೆಗೆ ಟೊಂಕ ಕಟ್ಟಿ ನಿಂತಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ಕೂಡ ಶುಭಾಶೀರ್ವಾದಗಳು. ಇಂದು ಸರ್ವಸೇವೆ ಕುಣಿಲ ಶ್ರೀರಾಮ ಮತ್ತು ಕುಟುಂಬದಿಂದ ನೆರವೇರಿದೆ. ಕುಣಿಲ ತಿರುಮಲೇಶ್ವರ ಭಟ್ರು ಅಂತ ಆಗಿ ಹೋದರು, ಇವತ್ತಿಲ್ಲ ಅವರು, ಇವರ ಹಿರಿಯರು. ಅವರು ಮಾನ್ಯಮಠ ನಿರ್ಮಾಣ ಮಾಡುವಾಗ ಅವರ ಪಾತ್ರ ತುಂಬ ದೊಡ್ಡದು. ಬಹಳ ಹಿಂದಿನ ಕಾಲದ ಕಥೆ ಇದು, ದೊಡ್ಡ ಗುರುಗಳ ಕಾಲದ ಕಥೆ ಇದು. ಭಾರಿ ದೊಡ್ಡ ಸೇವೆಯನ್ನು ಮಾಡಿರ್ತಕ್ಕಂಥವ್ರು. ಅವರ ಮಕ್ಕಳು ಇವರೆಲ್ಲರೂ ಕೂಡ ತುಂಬ ಅದೇ ರೀತಿಯಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಹಾಗೆ ಅವರ ಅಣ್ಣ ತಮ್ಮಂದಿರು ಬಂದು ಇವತ್ತು ಸರ್ವ ಸೇವೆಯನ್ನು ಮಾಡಿ ಆಶೀರ್ವಾದ ಪಡ್ಕೊಂಡಿದ್ದಾರೆ. ಮಹಾಸೇವೆ ಹೊಸಪೇಟೆ ಸುಬ್ರಾಯ ಅವ್ರ ಕಡೆಯಿಂದ ನಡೆದಿದೆ ಮಹಾಸೇವೆ. ಅವರು ಹಾಗೆ ನಿರಂತರ ಗುರುಮಠಕ್ಕೆ ನಾನಾ ರೂಪದಲ್ಲಿ ಸೇವೆಯನ್ನು ಮಾಡ್ತಾನೆ ಇದ್ದಾರೆ. ಗೊತ್ತಿದ್ದು ಗೊತ್ತಿಲ್ಲದೆ ಈ ಕೈ ಕೊಟ್ಟಿದ್ದು ಈ ಕೈ ಗೊತ್ತಾಗಬಾರ್ದು ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಅಜ್ಞಾತ ದಾನವನ್ನು ಸೇವೆಯನ್ನು ತುಂಬ ಮಾಡ್ತಾ ಬಂದಿರತಕ್ಕಂಥವ್ರು. ಅವರ ಮಹಾಸೇವೆ ಸಂದಿದೆ. ಇವರಿಗೆಲ್ಲ ಆಶೀರ್ವಾದಗಳು. ಇನ್ನು ನಾವು ಈಗ ತಾನೇ ನೆನಪು ಮಾಡಿಕೊಂಡು ಈ ಚಾತುರ್ಮಾಸ್ಯಕ್ಕೆ ವಿಘ್ನಗಳು ಬರಲಿಲ್ಲ ಅಂತ. ಇವತ್ತು ಬೆಂಗಳೂರಿನ ಗಿರಿನಗರದ ಮಹಾಗಣಪತಿ ದೇವಸ್ಥಾನದ ಪರವಾಗಿ ಇಲ್ಲಿ ಪಾದುಕಾ ಪೂಜೆ ನಡೆದಿದೆ. ಅಲ್ಲಿ ಕಾರ್ಯಕರ್ತರು ಬಂದು ಪಾದುಕಾ ಪೂಜೆಯನ್ನು ಸಂಪನ್ನಗೊಳಿಸಿದ್ದಾರೆ. ಗಿರಿನಗರದ ಗಣಪತಿ ಅಂದರೆ ಸಾಮಾನ್ಯ ಗಣಪತಿ ಅಲ್ಲ, ಸನ್ಯಾಸಕ್ಕೆ ನಮಗೆ ಆಶೀರ್ವಾದ ಕೊಟ್ಟಿರ್ತಕ್ಕಂಥ ಗಣಪತಿ ಅದು. ಸನ್ಯಾಸ ಸ್ವೀಕಾರಕ್ಕೆ ನಮಗೆ ಆಶೀರ್ವಾದ ಕೊಟ್ಟಿರ್ತಕ್ಕಂಥ ಗಣಪತಿ. ಹಾಗಾಗಿ ತುಂಬ ಒಂದು ವಿಶೇಷ ಬಾಂಧವ್ಯ ಆ ಗಣಪತಿ ಒಟ್ಟಿಗೆ ನಮಗೆ ಇದೆ. ಅವನು ಇವತ್ತು ಇಲ್ಲಿಗೆ ಬಂದಿದ್ದಾನೆ ಚಾತುರ್ಮಾಸ್ಯ ನೋಡೋದಕ್ಕೆ, ಗಿರಿನಗರದ ಮಹಾಗಣಪತಿ. ಆ ಎಲ್ಲ ಕಾರ್ಯಕರ್ತರಿಗೆ ಶುಭಾಶೀರ್ವಾದಗಳು, ಒಳ್ಳೆಯದಾಗಲಿ, ದೇವಸ್ಥಾನವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಿ, ಶ್ರೇಯಸ್ಸಾಗಲಿ.
ಇನ್ನು ನಮ್ಮದು ಗೋಷ್ಠಿಗಳೆಲ್ಲ ಮುಗಿದಿದ್ದಾವೆ, ಈ ಸ್ವಭಾಷಾ ಗೋಷ್ಠಿಗಳೆಲ್ಲ ಮುಗಿದಿದ್ದಾವೆ. ಎರಡು ಗೋಷ್ಠಿಗಳು, ಹವಿ ಸವಿ, ಎರಡು ಗೋಷ್ಠಿಗಳು, ಹವಿ ಗೋಷ್ಠಿ ಒಂದು, ಸವಿ ಗೋಷ್ಠಿ ಒಂದು ಅಂತ. ಹವಿ ಅಂತ ಸಂಸ್ಕೃತದಲ್ಲಿ ಹವಿಸ್ಸು ಅಂತಾಗಬೇಕು, ಕನ್ನಡದಲ್ಲಿ ಪರವಾಗಿಲ್ಲ ಹವಿ ಅಂತ ಆಗ್ತದೆ. ಹಾಗಾಗಿ ಈ ಚಾತುರ್ಮಾಸ್ಯ ಅಂದರೆ ಹವಿ ಸವಿ ಎರಡು ಸೇರಿದೆ. ಪವಿತ್ರವೂ ಹೌದು ಹವಿ, ಮಧುರವೂ ಹೌದು ಸವಿ ಅಂತ. ಅಂತ ಚಾತುರ್ಮಾಸ್ಯ ಇದು. ಇದು ಕೇವಲ ಪವಿತ್ರ ಅಂದರೆ ಸಪ್ಪೆ ಅಂತ ಅನ್ಕೊಳ್ಬೇಡಿ ನೀವು, ಕೇವಲ ಮಧುರ ಅಂದರೆ ಶುದ್ಧ ಅಲ್ಲ ಅಂತ ಅನ್ಕೊಳ್ಬೇಡಿ ನೀವು, ಮಂಗಲ ಅಲ್ಲ ಅಂತ, ಎರಡೂ ಸೇರಿದೆ ಇಲ್ಲಿ ಅಂತ. ಅಂತ ಚಾತುರ್ಮಾಸ್ಯದ ಅಂಗವಾಗಿ ಎರಡು ಗೋಷ್ಠಿಗಳು ನೆರವೇರಿದೆ. ಗೋಷ್ಠಿ ಮುಗಿದ್ರೆ ಈ ಕೆಲಸ ಮುಗುದಿಲ್ಲ, ಯಾವುದು ಸ್ವಭಾಷಾ ಕಾರ್ಯ ಇದೆಯಲ್ಲ ಅದು ಮುಗ್ದಿಲ್ಲ. ಅದು ಯಾವಾಗ ಮುಗೀತದೆ ಅಂದರೆ ಈ ನಮ್ಮ ಮಠದ ಕೊನೆಯ ಶಿಷ್ಯನ ಕೊನೆಯ ಆಂಗ್ಲ ಪದ ನಿವೃತ್ತಿ ಆದಮೇಲೆ, ಅಥವಾ ಅಭಾರತೀಯ ಪದಗಳು, ಭಾರತದಲ್ಲದು ಅಂಥ ಪದಗಳು ನಿವೃತ್ತಿ ಆದಮೇಲೆ ಈ ಕಾರ್ಯ ಮುಗಿಯುವಂಥದ್ದು. ಮತ್ತು ಶಿಷ್ಯರಿಗೆ ಸೀಮಿತವೂ ಕೂಡ ಅಲ್ಲ ಇದು, ಅದನ್ನು ಅದರ ಆಚೆ ಕೂಡ ವ್ಯಾಪ್ತಿ ಇದೆ ಅದಕ್ಕೆ. ನಮ್ಮ ಕರ್ನಾಟಕ ರಾಜ್ಯ ಇರ್ಬೋದು, ಕನ್ನಡ ನಾಡು ಇರ್ಬೋದು, ಭಾರತ ದೇಶ ಇರ್ಬೋದು, ಇಲ್ಲಿಂದಲೇ ಹೊರಗೆ ಹೋಗ್ಬೇಕು ಅವೆಲ್ಲವೂ ಕೂಡ ಅಂತ. ಬೇಡ ಅದೆಲ್ಲ ನಮಗೆ ಅಂತ. ಹಾಗಾಗಿ ದಿವಸ ಒಂದೊಂದು ಪದ ನೆನಪು ಮಾಡೋದು ನಾವು, ಇದನ್ನು ಬಿಡಿ ಇದನ್ನು ಬಿಡಿ ಅಂತ ನೆನಪು ಮಾಡೋದು. ಈಗ ನಮಗೆ ಆ ಹಕ್ಕಿದೆ, ಎಲ್ಲ ಬಿಟ್ಟು ನಾವು ಇಲ್ಲಿಗೆ ಬಂದಿದ್ದಾಗಿದ್ದರಿಂದ ನಿಮಗೆ ಅಷ್ಟೆಲ್ಲ ಬಿಡ್ಲಿಕ್ಕೆ ಹೇಳೋದಿಲ್ಲ ನಾವು. ಸಂಸಾರ ಬಿಡಿ ಅಂತ ಹೇಳೋದಿಲ್ಲ, ಯಾರು ಏನು ಗಾಬರಿ ಮಾಡಬೇಕಾಗಿಲ್ಲ. ಸಂಪತ್ತನ್ನು ಬಿಡಿ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ, ನಿಮ್ಮ ಉದ್ಯೋಗ ಬಿಡಿ ಅಂತ ಹೇಳ್ತಾ ಇಲ್ಲ. ಗಂಡ ಹೆಂಡತಿ ಅಂತೂ ಚೆನ್ನಾಗಿರಿ ಅಂತ ಹೇಳೋದು ನಾವು, ಯಾವ ಕಾರಣಕ್ಕೂ ಒಬ್ಬರೊಬ್ಬರು ಬಿಡಬೇಡಿ, ಒಟ್ಟಿಗಿರಿ ಅಂತ ಹೇಳೋದು ನಾವು. ಹಾಗಾಗಿ ನಿಮಗೆ ಪ್ರಿಯವಾದ ಯಾವುದನ್ನು ಬಿಡಿ ಅಂತ ಹೇಳ್ತಾ ಇಲ್ಲ. ಆದರೆ ಈ ಕನ್ನಡ ಮಾತನಾಡುವಾಗ ಮಧ್ಯೆ ಮಧ್ಯೆ ಬರುವಂಥ ಆಂಗ್ಲ ಪದಗಳನ್ನು ಬಿಡಿ, ಭಾಷೆಯನ್ನು ಗುಡಿಸಿ ಸಾರಿಸಿ ಶುದ್ಧ ಮಾಡಿ ನಿಮ್ಮ ಭಾಷೆಯನ್ನು ಅಂತ. ಒಂದೇ ಒಂದು ಮ್ಲೇಚ್ಛ ಪದ ಇರಬಾರ್ದು ಅಂತ. ಮ್ಲೇಚ್ಛರು ಅಂದ್ರೆ ಯಾರು? ಭಾರತ ವರ್ಷದ ಹೊರಗಿನವರು ಅಂತ. ಅಲ್ಲಿಂದ ಬಂದಿರತಕ್ಕಂಥ ಒಂದೇ ಒಂದು ಪದವೂ ಕೂಡ ಇರಬಾರ್ದು ಅಂತ. ಅಷ್ಟು ಭಾಷೆಯನ್ನು ಶುದ್ಧ ಮಾಡ್ಕೊಳ್ಬೇಕು. ಆ ಪ್ರಯತ್ನ ನಡೀತಾ ಇದೆ. ತಾನೇ ಒಂದು ತಂದೆ ತಾಯಿಗಳು ಒಂದು ಮಗುವನ್ನು ಕರ್ಕೊಂಡು ಬಂದಿದ್ರು. ಅವನು ಏನು ಓದ್ತಾ ಇದ್ದಾನೆ ಅಂತ ಹೇಳೋದಕ್ಕೆ ಅವ್ರು ಬಹಳ ಕಷ್ಟಪಟ್ಟರು ಪ್ರಯತ್ನಪೂರ್ವಕವಾಗಿ. ಯಾಕೆಂದ್ರೆ ಆಧುನಿಕ ವಿದ್ಯಾಭ್ಯಾಸದಲ್ಲಿ ಆ ಎಲ್ಲ ಹೆಸರುಗಳೆಲ್ಲ ಆಂಗ್ಲ ಭಾಷೆಯಲ್ಲಿರ್ತವೆ, ಆ ಪದವಿಗಳ ಹೆಸರುಗಳೆಲ್ಲ ಆಂಗ್ಲ ಭಾಷೆಯಲ್ಲಿರ್ತವೆ. ಪರ್ಯಾಯ ಪದಗಳು ಕನ್ನಡದಲ್ಲಿ ಗೊತ್ತಿರೋದಿಲ್ಲ, ಗೊತ್ತಿದ್ರು ಅರ್ಥ ಆಗೋದಿಲ್ಲ ಹೇಳಿದ್ರು ಒಬ್ರಿಗೊಬ್ರಿಗೆ. ಆದ್ರೂ ಬಿಡದೆ ಹಠ ಹೊತ್ತು ಕನ್ನಡದಲ್ಲಿ ಮಾತಾಡ್ತಾ ಇದ್ರು. ನಮ್ಮಲ್ಲಿ ಬರುವಾಗ ಆ ಪ್ರಯತ್ನ ಮಾಡೋದು ಕಾಣ್ತಾ ಇರ್ತದೆ ನಮ್ಗೆ. ಅಂದರೆ ಶುದ್ಧ ಕನ್ನಡ ಮಾತಾಡ್ತಕ್ಕಂಥ ಪ್ರಯತ್ನಗಳು. ಕೊನೆ ಪಕ್ಷ ಗುರುಗಳ ಬಳಿ ಬರುವಾಗಾದರೂ ಅದನ್ನು ಮಾಡಿದರೆ ನಿಧಾನಕ್ಕೆ ಮನೆಯಲ್ಲಿ ಅಥವಾ ಸ್ನೇಹಿತರಲ್ಲಿ ಎಲ್ಲ ಕಡೆಗೆ ಅದು ಬರ್ಬೋದು ಅಂತ. ಹಾಗಾಗಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ನಡೀತಲ್ಲ ಚಳುವಳಿ ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ಬರಬೇಕಾದ್ರೆ ಅದ್ರ ಹಿನ್ನೆಲೆ ಇದೆಯಲ್ಲ ಅಂತ. ಹಾಗೆ ಈಗ ಆಂಗ್ಲ ಭಾಷೆಯೇ ಭಾರತ ಬಿಟ್ಟು ತೊಲಗು ಅಂತ, ನಮ್ಮ ನಾಲಿಗೆ ಬಿಟ್ಟು ತೊಲಗು ಅಂತ ಕೊನೆ ಪಕ್ಷ ಅಂತ. ಕೊನೆಯ ಪಕ್ಷ ನಮ್ಮ ಕನ್ನಡ ಬಿಟ್ಟು ತೊಲಗು ಅಂತ. ಅಂದರೆ ಆಂಗ್ಲ ಭಾಷೆಯನ್ನೇ ಮಾತಾಡೋ ಪ್ರಮೇಯ ಬಂದಾಗ ಮಾತಾಡೋ ಸಂದರ್ಭಗಳು ಬೇರೆ, ಕನ್ನಡ ಬಿಟ್ಟು ತೊಲಗು ಅಂತ, ಕನ್ನಡದ ಮಧ್ಯೆ ಬೇಡ ಅಂತ. ಇದು ಕೊಟ್ಟ ಕೊನೆ ಇದು ಅಂತ, ಇದಕ್ಕಿಂತ ಮತ್ತೆ ಅದಕ್ಕೆ ರಿಯಾಯಿತಿ ಅಂತ ಮಾಡ್ಲಿಕ್ಕಿಲ್ಲ ಅಂತ, ಇನ್ನೇನು ರಿಯಾಯಿತಿ ಮಾಡೋದು ಅಂತ. ಹಾಗಾಗಿ ಕನ್ನಡ ಭಾಷೆಯನ್ನು ಶುದ್ಧ ಮಾಡ್ಕೊಳ್ಬೇಕು. ನೀವೆಲ್ಲ ಮಾಡ್ತೀರಾ ಅಂತ ಕೇಳಿದ್ರೆ ನೀವು ಕೂಡಲೇ ರೆಡಿ ಅಂತ ಹೇಳ್ತೀರಿ ನೀವು ಅಂತ ಅಲ್ವಾ? ಆಗ್ಬೋದಾ ಮಾಡ್ತೀರಾ ಅಂತ ಕೇಳಿದ್ರೆ ರೆಡಿ ಅಂತೆ, ಅದೇ ಶಬ್ದ ಇಟ್ಕೊಂಡಿದೆ ಇವತ್ತು ಅಂತ. ಆ ರೆಡಿ ಅನ್ನೋ ಶಬ್ದ ಬಿಡಬೇಕು ಅಂತ. ಸಾಮಾನ್ಯವಾಗಿ ತುಂಬ ಬಳಕೆಯಲ್ಲಿರುವಂಥ ಪದಗಳು ಮತ್ತು ಅದಕ್ಕೆ ಬೇರೆ ಗೊತ್ತಿಲ್ಲ ಅಂತ ಅನ್ಸ್ಬಿಡ್ತದೆ, ಇರ್ತದೆ ಬೇರೆ, ಮನಸ್ಸಿಗೆ ಹಾಗೆ ಅನಿಸ್ತದೆ ಅಂತ. ಅಂಥದ್ದನ್ನು ನಾವು ಆರಿಸ್ಕೊಳ್ಳುವಂಥದ್ದು. ಈ ರೆಡಿ ವಿಪರೀತ ಬಳಕೆ ಆಗ್ತದೆ ಅಂತ. ಪ್ರಮೇಯಗಳು ಬರ್ತಾ ಇರ್ತವೆ, ಯಾಕೆಂದರೆ ಎಲ್ಲ ಹೊರಟು ನಿಂತಿದ್ದಾನೆ ಅಂತ ಸಂದರ್ಭ ಇರ್ಬೋದು, ಯಾವುದೊಂದು ಕಾರ್ಯ ಇರ್ಬೋದು, ನಾನಾ ರೂಪದಲ್ಲಿ ಇದು ಬೇಕಾಗ್ತದೆ, ಈ ಪ್ರಯೋಗ ಬೇಕಾಗ್ತದೆ ಅಂತ. ಹಾಗೆ ರೆಡಿ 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 ಹೇಳ್ತಾನೆ ಇರ್ತೇವೆ ಇಡೀ ದಿನ ಅದನ್ನು ಅಂತ, ಬಿಡ್ಬೇಕಲ್ಲ ಅಂತ. ಈಗ ನಾವು ಕೇಳೋದು ಆ ಶಬ್ದವನ್ನು ಬಿಡೋಕ್ಕೆ ನೀವು ರೆಡಿಯಾ ಅಂತ, ಈ ರೆಡಿ ಶಬ್ದ ಬಿಡೋಕ್ಕೆ ನೀವು ರೆಡಿಯಾ ಅಂತ, ಅದಕ್ಕೊಂದಕ್ಕೆ ಬಳಸಿ ಅಂತ, ಆಮೇಲೆ ಬಿಟ್ಬಿಡಿ ಅದನ್ನು ಅಂತ. ಶಬ್ದಗಳಿದ್ದಾವೆ, ಶಬ್ದಗಳಿದ್ದಾವೆ. ಕೂಡಲೇ ಬರೋ ಶಬ್ದ ಯಾವುದು? ತಯಾರು ಅಂತ, ಕೂಡಲೇ ಬರೋ ಶಬ್ದ ಅಂತ. ಅದು ಈ ಇಂಗ್ಲೀಷಿನ ಅಕ್ಕ ತಂಗಿ ಆಗ್ತದೆ ಹೊರತು ಅದು ಶುದ್ಧ ಅಲ್ಲ, ಅದು ಅಭಾರತೀಯ, ಅದು ಭಾರತೀಯ ಅಲ್ಲ. ತಯಾರು, ತಯ್ಯಾರ್ ಹಿಂದಿಯಲ್ಲಿ. ಭಾಷೆಗಳು ನಮ್ಮ ಭಾಷೆಗಳೆಲ್ಲ ಬಂದ್ಬಿಟ್ಟಿದೆ, ಹಿಂದಿ, ಮರಾಠಿ ಅದೆಲ್ಲ ಬಂದ್ಬಿಟ್ಟಿದೆ. ಆದರೆ ಶಬ್ದ ಇದು ಆ ಕಡೆಯಿಂದ ಬಂದಿರತಕ್ಕಂಥದ್ದು. ಇದು ಪರ್ಷಿಯನ್ ಶಬ್ದ ಮೂಲತಃ ಅದು ಅಂತ, ಅಲ್ಲಿಂದ ಬಂದಿದೆ ಅದು ಅಂತ, ತಯಾರು ಅನ್ನುವಂಥದ್ದು ಅಂತ. ಅದು ನೋಡಿದರೆ ಗೊತ್ತಾಗ್ತದೆ ಅಂತ. ಆ ಶಬ್ದದ ರಚನೆ, ಅದು ಹೋಗೋ ಕ್ರಮ ನೋಡಿದರೆ ಅದು ಉರ್ದುಗೆ ಹತ್ರ ಇದೆ ಅದು ಹೊರತು ನಮ್ಮ ಭಾರತೀಯ ಭಾಷೆಗಳಿಗೆ ಹತ್ರ ಇಲ್ಲ ಅದು. ಆ ಶಬ್ದ ಬೇಡ, ಬೇರೆ ಶಬ್ದಗಳನ್ನ ಇದೆ, ಬೇರೆ ಶಬ್ದಗಳಿದೆ. ಈ ನಿಮ್ಮ ಹಳೆಗನ್ನಡದ ಕಾವ್ಯಗಳನ್ನು ಓದಿ ಅಲ್ಲೆಲ್ಲರೂ ತಯಾರಂತಿದ್ದೆ ನೋಡಿ ನೀವು, ಎಲ್ಲರ ಕಡೆಗೆ ಅಂತ ತೋರಿಸಿ ನಮಗೊಂದು ಕಡೆಗೆ. ಸಂಸ್ಕೃತ ಕಾವ್ಯಗಳನ್ನು ರಾಮಾಯಣ, ಮಹಾಭಾರತ, ಭಾಗವತ, ಪುರಾಣಗಳು, ಕಾಳಿದಾಸನ ಕಾವ್ಯಗಳು ತಯಾರನ್ನು ಶಬ್ದ ತೋರಿಸಿ ಎಲ್ಲಾದರೂ.
ಕನ್ನಡದಲ್ಲೇ ತೋರಿಸಿ, ಈ ಹಳೆಗನ್ನಡದಲ್ಲಿ ತೋರಿಸಿ ಅಂತ, ಅಥವಾ ಸ್ವಲ್ಪ ಹಿಂದಿನ ಕಾಲದ ನಡುಗನ್ನಡ ಅಲ್ಲಿ ಬೇಕಾದ್ರೆ ಅಲ್ಲಿಯೂ ನೋಡ್ಬೋದು ನೀವು ಅಂತ. ಈ ಶಬ್ದ ಸಿಕ್ಕೋದಿಲ್ಲ, ತಯಾರು ಅನ್ನೋ ಶಬ್ದ ಸಿಕ್ಕೋದಿಲ್ಲ, ಹೊರಗಿಂದ ಬಂದಿದೆ ಅದು ಅಂತ. ಮೊಘಲರ ಜೊತೆಯಲ್ಲಿ ಬಂದಿರತಕ್ಕಂಥದ್ದು ನಮ್ಮ ದೇಶಕ್ಕೆ ಅದು ಅಂತ. ಅದು ಬೇಡ, ಬೆಂಕಿಯಿಂದ ಬಾಣಲಿಗೆ ಬೀಳೋದು ಬೇಡ. ಬೇರೆ ನಮ್ಮ ಸರಿಯಾದ ಶಬ್ದಗಳಿದ್ದಾವೆ ಅಂತ. ಸಿದ್ಧ, ಆ ಶಬ್ದವೇ ಅದು ಹೇಳ್ತದೆ ಅದು ಅಂತ. ಆ ಶಬ್ದ ಕೇಳುವಾಗಲೇ ಈ ರೆಡಿ ಅನ್ನೋದಕ್ಕಿಂತ ನೀವು ಸಿದ್ಧ ಅನ್ನುವಾಗ ಆ ಸಿದ್ಧತೆಯನ್ನು ಸೂಚನೆ ಮಾಡ್ತದೆ ಅದು ಅಂತ. ಆ ಶಬ್ದವೇ ಆಗಿದೆ ಅಂತ. ನೀವು ಹೊಡೆದು ಹೇಳ್ಬೇಕು ಸರಿಯಾಗಿ ಅದನ್ನ, ಸಿದ್ಧ ಅಂತ. ಅದು ಆ ಪೂರ್ತಿ ಏರ್ಪಾಡಾಗಿದೆ ಅನ್ನೋದನ್ನು ತೋರಿಸ್ತದೆ. ಸನ್ನದ್ಧ, ಅದು ಹಾಗೆ ಅದು. ಸಿದ್ಧ ಮತ್ತು ಸನ್ನದ್ಧ ಸಂಸ್ಕೃತ ಪದಗಳು ತುಂಬ ಒಳ್ಳೆ ಪದಗಳು. ಅದರಲ್ಲಿ ಸಿದ್ಧ ಅನ್ನೋದಂತೂ ತುಂಬ ಒಳ್ಳೆ ಪದ. ಎಲ್ಲಿಂದ ಎಲ್ಲಿವರೆಗೂ ವ್ಯಾಪ್ತಿ ಇದೆ ಅದಕ್ಕೆ, ಮೋಕ್ಷದವರೆಗೆ ವ್ಯಾಪ್ತಿ ಇದೆ ಅದಕ್ಕೆ, ಪರಮಾತ್ಮ ಪ್ರಾಪ್ತಿಯವರೆಗೂ ವ್ಯಾಪ್ತಿ ಇದೆ ಅಂತ. ಈ ಶಬರಿಯನ್ನ ರಾಮಾಯಣ ಸಿದ್ಧ ಅಂತ ಕರೆದಿದೆ. ರಾಮ ಬಂದಲ್ಲ ಶಬರಿ ಆಶ್ರಮಕ್ಕೆ, ಶಬರಿನ ಶ್ರಮಣಿ ಅಂತ ಕರೆದಿದ್ದಾರೆ, ತಪಸ್ವಿನಿ ಅಂತ, ಶ್ರಮಣಿ ಅಂತ. ಹಾಗೆ ಸಿದ್ಧಾಂ ಅನ್ನೋ ಶಬ್ದ ಬಳಕೆ ಮಾಡಿದ್ದಾರೆ ಅಲ್ಲಿ ಅಂತ. ಹಾಗಾದ್ರೆ ಏನು, ಇದೇ ಅರ್ಥದಲ್ಲಿದೆ ಅದು. ಸಿದ್ಧಳಾಗಿದ್ದಾಳೆ ಅವಳು, ಮುಕ್ತಿಗೆ ಎಲ್ಲ ರೀತಿಯಲ್ಲೂ ಸಿದ್ಧಳಾಗಿದ್ದಾಳೆ, ಏನೂ ಬಾಕಿ ಇಲ್ಲ. ಏನೇನು ಏರ್ಪಾಡಾಗಬೇಕು ಮುಕ್ತಿಗೆ ಎಲ್ಲ ಏರ್ಪಾಡಾಗಿದೆ. ಒಂದೇ ಒಂದು ಬಾಕಿ ಅಂದ್ರೆ ಏನಂದ್ರೆ ರಾಮ ದರ್ಶನ ಆಗ್ಬೇಕು ಅವಳಿಗೆ ಅಂತ. ಅವಳು ಗುರುಗಳು ಹೇಳಿದ್ದು ಹಾಗೆ, ಅವಳಿಗೆ ಎಲ್ಲವೂ ನಿನಗೆ ಪೂರ್ಣ, ಆ ಒಂದು ಕಿಂಚಿತ್ತು ಒಂದು ಚುಕ್ಕೆ ಅದನ್ನು ತುಂಬಿಕೊಡ್ಲಿಕ್ಕೆ ರಾಮ ಬರಬೇಕು ಅಂತ. ರಾಮನನ್ನು ನೋಡಿದಾಗ ನಿಮಗೆ ಪೂರ್ತಿ ಆಗ್ತದೆ ನಿನಗದು, ಪೂರ್ತಿ ಆಗ್ತದೆ ನಿನಗದು ಅಂತ. ಅವಳು ರಾಮನಿಗೆ ಹೇಳೋದು ಕೂಡ ಹಾಗೆ ಅಂತ, ತಪಸ್ಸು ಸಫಲ ಆಯಿತು ಇವತ್ತು ಅಂತ. ರಾಮನ ಪ್ರಶ್ನೆ ಕೂಡ ಹಾಗೆ ಇದೆ, ನಿನ್ನ ತಪಸ್ಸು ಹೇಗಿದೆ ಅಂತಲೇ ಶುರು ಮಾಡ್ತಾನೆ ರಾಮ. ನಿನ್ನ ಆರೋಗ್ಯ ಹೇಗಿದೆ ಅಂತ ಈಗಿನ ಕಾಲದವ್ರ ಭಾಷೆ ಅದು, ಆಗಿನ ಕಾಲದವ್ರ ಭಾಷೆ ಹಾಗಲ್ಲ ಅಂತ. ಸಾಧನೆ ಹೇಗಿದೆ ನಿನ್ನದು ಅಂತ, ಜೀವನ ಎಷ್ಟು ಸಫಲ ಆಗ್ತಾ ಇದೆ ನೀನು, ಅಲ್ಲಿಂದ ಪ್ರಾರಂಭ ಆಗಬೇಕು. ಆಗಿನ ಕಾಲದ ಕುಶಲ ಪ್ರಶ್ನೆಗಳೇ ಹಾಗೆ ಅಂತ. ಹಾಗೆ ಕಚ್ಚಿತ್ತೆಯ ನಿರ್ಜಿತ ವಿಘ್ನಾಹ ಅಂತೆಲ್ಲ ಶುರು ಮಾಡ್ತಾನೆ ರಾಮ. ವಿಘ್ನಗಳನ್ನು ಗೆದ್ದೆಯ, ತಪಸ್ಸು ಪೂರ್ಣ ಆಯ್ತಾ ನಿಂದು ಅಂತ. ಅದಕ್ಕೆ ಅವಳು ಉತ್ತರ ಕೊಡೋದು ಅದ್ಯ ಅಂತ, ಈಗ ಆಯ್ತು ಅದೆಲ್ಲ ಅಂತ. ಇಲ್ಲಿವರೆಗೆ ತಪಸ್ಸೆ ಈಗ ಪೂರ್ಣ ಆಯ್ತು ಅಂತ. ಅಂದ್ರೆ ಏನೋ ಒಂದು ಚೂರು ಬಾಕಿ, ಒಂಚೂರು ಸಣ್ಣ ಕೊರತೆ ಅದು ಅಂತ. ರಾಮ ಬರ್ಬೇಕು ಅದಕ್ಕೆ ಅಂತ. ರಾಮ ಬಂದಾಗ ಅದು ಪೂರ್ಣ ಆಯ್ತು.
ಹಾಗೆ ನೀವು ಈಗಿನ ಚಾಲ್ತಿಲಿರೋ ಶಬ್ದ ಬಳಸಿ ಹೇಳೋದಾದ್ರೆ ಅವಳು ರೆಡಿ ಇದ್ದಳು ಅಂದ್ರೆ ಚೆನ್ನಾಗಿಲ್ಲ ಅಲ್ವಾ? ಅವಳು ಸಿದ್ಧಳಾಗಿದ್ದಳು ಅಂದ್ರೆ ಹೆಚ್ಚು ಹೊಂತದೆ ನೋಡಿ ಅಂತ. ಸಿದ್ಧಿಯನ್ನು ಸೂಚಿಸ್ತಕ್ಕಂಥ ಶಬ್ದ ಅದು ಸಿದ್ಧ ಎನ್ನುವಂಥದ್ದು. ಸಿದ್ಧ, ಸನ್ನದ್ಧ ಶಬ್ದಗಳಾಗ್ಬೋದು, ಸಜ್ಜು ಆಗ್ಬೋದು, ಸಜ್ಜಾಗಿದೆ ಆಗ್ಬೋದು, ಇದೇ ಅರ್ಥದಲ್ಲಿದೆ ಅದು. ಬೇಕಾದ ಎಲ್ಲ ತಯಾರಿಯೂ ಆಗಿದೆ ಅಂತ ಅರ್ಥ, ಎಲ್ಲ ಸಿದ್ಧತೆಯೂ ಆಗಿದೆ ಅಂತ ಅರ್ಥ ಅದಕ್ಕೆ ಅಂತ ಅದು ಆಗ್ಬೋದು. ಏರ್ಪಾಡು, ಏರ್ಪಾಡಾಗಿದೆ, ಎಲ್ಲ ಏರ್ಪಾಡುಗಳಾಗಿದೆ. ಕೆಲವು ಕೆಲವು ಸಂದರ್ಭಗಳಿಗೆ ಈ ಶಬ್ದ ಬಳಸೋಕೆ ಸಾಧ್ಯ. ಏರ್ಪಾಡು ಅನ್ನೋ ಶಬ್ದ ಚಾಲ್ತಿಯಲ್ಲಿರ್ತಕ್ಕಂಥ ಶಬ್ದವೇ, ಅದು ಕೂಡ ಗೊತ್ತಾಗದೇ ಇರೋ ಶಬ್ದ ಅಲ್ಲ. ಏರ್ಪಾಡು ಕೂಡ ಆಗತ್ತೆ, ಕೊನೆಯಲ್ಲಿ ಬರ್ತೇವೆ ಅಲ್ಲಿಗೆ. ಅಣಿ, ಅಣಿಯಾಗಿದೆ, ಏರ್ಪಾಡಾಗಿದೆ, ಸಜ್ಜು, ಈ ಶಬ್ದಗಳೆಲ್ಲವನ್ನೂ ಕೂಡ ಬಳಸ್ಬೋದು. ನಮ್ಮ ಕಾರ್ಯಕರ್ತರು ಸೂಚನೆ ಕೊಡ್ತಾ ಇದ್ದಾರೆ ನಮಗೆ, ಆತು ಅಂದ್ರೆ ಸಾಕಪ್ಪ ಅಂತ, ಇನ್ನೇನು ಅಂತ. ಆತು, ಆಯ್ತು, ಆಗಿದೆ ಅಂದ್ರೆ ಸರಳವಾಗಿ ಹೇಳ್ಬೋದು ಇದನ್ನಂತ. ಈಗ ಕೇಳಿದ್ರು ಕೂಡ ಹಾಗೆಲ್ಲ, ಆಯ್ತಾ ಅಂತ ಕೇಳ್ತೇವೆ, ಆತ ಅಂತ ಕೇಳ್ತೇವೆ ಅಲ್ವಾ, ಹಾಗೆ ಅಂತ. ಹಾಗೆ ಈ ಶಬ್ದಗಳನ್ನು ಬಳಸ್ಕೊಳ್ಳಿ. ಇನ್ನಷ್ಟು ಶಬ್ದಗಳಿದ್ದಾವೆ, ನಾವೀಗ ಕೇವಲ ಉದಾಹರಣೆ ಕೆಲವು ಶಬ್ದಗಳನ್ನು ತೋರಿಸ್ತಾ ಇರೋದು ನಿಮ್ಗೆ ಅಷ್ಟು ಹೊರತು ಆಯ್ತು ಅಂತಲ್ಲ, ಇನ್ನೂ ಬೇಕಾದಷ್ಟಿದೆ ಶಬ್ದಗಳು, ಬಳಸ್ಕೊಳ್ಳಿ. ಹ್ಞೂ ಅಂತ ಬೇಕಾದ್ರೂ ಹೇಳಿ, ಏನೂ ಇಲ್ಲದೆ ಇದ್ರೆ. ಆದರೆ ರೆಡಿ ಅಂತ ಮತ್ತೆ ಹೇಳಕ್ ಹೋಗ್ಬೇಡಿ, ಈಗ ನಮ್ದಲ್ಲ ಅದು. ಯಾಕೆ ಬೇಡ ಅಂದ್ರೆ ನಮ್ದಲ್ಲ ಅಂತ ಅಷ್ಟೇ ಕಾರಣಕ್ಕೆ ಬೇಡ ಅಷ್ಟೇ, ಬೇರೆ ಏನೂ ಕಾರಣ ಕೊಡ್ಬೇಕಾಗಿಲ್ಲ. ನೀವು ಪಕ್ಕದ ಮನೆಯವರ ಹಣದ ಚೀಲಕ್ಕೆ ಯಾಕೆ ಕೈ ಹಾಕಬಾರ್ದು ಅಂದ್ರೆ ನಮ್ಮದಲ್ಲ ಅಂತ ಅಷ್ಟೇ, ಮತ್ತೆ ಬೇರೆ ಕಾರಣ ಬೇಕು ಅದಕ್ಕೆ. ಪಕ್ಕದ ಮನೆ ತೋಟದ ಅಡಿಕೆ ಹೆಕ್ಕಬಾರ್ದು ಅಂದ್ರೆ ಯಾಕೆ, ನಮ್ಮದಲ್ಲ ಅದು ಅಂತ. ರಾವಣ ಸೀತೆಯನ್ನು ಕದ್ದುಕೊಂಡು ಬರಬಾರ್ದಾಗಿತ್ತು, ಯಾಕೆ ಅಂದ್ರೆ ಅವನವಳಲ್ಲ ಅವಳು, ಅವನದಲ್ಲ ಅಂತ, ಅದಕ್ಕಿಂತ ಹೆಚ್ಚೇನು ಬೇಕಾಗೋದಿಲ್ಲ ಅಂತ. ಹಾಗಾಗಿ ನಿಮಗೆ ಭಾರಿ ದೊಡ್ಡ ತರ್ಕ ಯುಕ್ತಿ ಏನೂ ನಾವು ಕೊಡೋದಿಲ್ಲ, ನಿಮ್ಮದಲ್ಲ ಅದು ಆ ಶಬ್ದ ಅಂತ ಬಿಡಿ ಅದನ್ನ ಅಂತ. ನಿಮ್ಮ ಶಬ್ದಗಳನ್ನು ಬಳಸಿ, ನಿಮ್ಮ ಪೀಳಿಗೆಗಳು ಯಾವ ಶಬ್ದಗಳನ್ನು ಬಳಸ್ಕೊಂಡು ಬಂದಿದ್ದಾವೆ ಇಲ್ಲಿ ತನಕ ಅಂಥ ಶಬ್ದಗಳನ್ನು ಬಳಸಿ ನಿಮ್ಮ ಪಿತೃಗಳಿಗೆ ತೃಪ್ತಿಯನ್ನು ತನ್ನಿ, ಈ ನಾಡಿಗೆ ಒಂದು ಹೆಮ್ಮೆಯನ್ನು ತನ್ನಿ ಎಂಬುದಾಗಿ ಈ ಸಮಯದಲ್ಲಿ ಹೇಳಬಯಸ್ತೇವೆ. ಈಗ ಸ್ವಭಾಷಾ ಚಾತುರ್ಮಾಸ್ಯ ಅದು ಸಫಲವಾಗಲಿ, ಅದರ ಪರಿಣಾಮ ನಿಮ್ಮ ನಾಲಿಗೆ ಮೇಲೆ ಆಗಲಿ, ನಿಮ್ಮ ಮನಸ್ಸಿನ ಮೇಲೆ ಆಗಲಿ, ನಿಮ್ಮ ನಿತ್ಯ ಜೀವನದ ಮೇಲೆ ಆಗಲಿ ಎಂಬುದಾಗಿ ನಾನು ಅಪೇಕ್ಷೆ ಪಟ್ಟು, ಇದೊಂದು ಉಪಲಕ್ಷಣ ಮಾತ್ರ. ಸಂಸ್ಕೃತದಲ್ಲಿ ಉಪಲಕ್ಷಣ ಶಬ್ದ ಬಳಸ್ತಾರೆ. ಅನೇಕ ಸಂಗತಿಗಳು ಯಾವುದೋ ಒಂದನ್ನು ಮಾತ್ರ ಎತ್ತಿ ಹೇಳಿದ್ದು ಅಂತ. ಈ ಬೇರೆ ಎಲ್ಲ ವಿಷಯಗಳು ಕೂಡ ಸ್ವ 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 ಬರಲಿ ಅದು ಅಂತ.
ಸ್ವಂತಿಕೆ, ತನ್ನತನ ಎನ್ನುವಂಥದ್ದು ಜೀವನದಲ್ಲಿ ಸರ್ವತ್ರ ಬರಲಿ ಎಂಬುದಾಗಿ ಈ ಸಮಯದಲ್ಲಿ ಹೇಳ್ತಾ ಎಲ್ಲರನ್ನೂ ಈ ಸಮಯದಲ್ಲಿ ಇಲ್ಲಿ ಸನ್ನಿಹಿತಗೊಂಡಿರ್ತಕ್ಕಂಥ ಎಲ್ಲರನ್ನೂ ಆಶೀರ್ವದಿಸ್ತೇವೆ. ಈ ಚಾತುರ್ಮಾಸ್ಯ ನಿಮಗೆ ಶುಭವನ್ನು ತರಲಿ. ಯಾವ ಶುಭವನ್ನು ನೀವೇ ಸಂಪಾದನೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ವೋ, ಯಾವ ಶುಭ ನಿಮ್ಮ ಪ್ರಯತ್ನದಿಂದ ಸಾಧ್ಯ ಅಲ್ವೋ ಅಂಥ ಶುಭವನ್ನು ಚಾತುರ್ಮಾಸ್ಯ ಕೊಡಲಿ ನಮಗೆ. ನಿಮ್ಮ ಪ್ರಯತ್ನದಿಂದ ಆಗುವಂಥದ್ದು ನೀವೇ ಮಾಡ್ಕೊಳ್ತೀರಿ, ಅದಕ್ಕೆ ನಾವು ಯಾಕೆ ಬೇಕು ಚಾತುರ್ಮಾಸ್ಯ ಯಾಕೆ ಬೇಕು? ನಿಮಗೆ ಮೀರಿದ್ದು, ನಿಮ್ಮಿಂದ ಆಗದೇ ಇರುವಂಥದ್ದು, ನಿಮಗೆ ಎಟಕದೇ ಇರುವಂಥದ್ದು ಅಂಥ ಶುಭಗಳನ್ನು ಈ ಚಾತುರ್ಮಾಸ್ಯ ನಿಮಗೆಲ್ಲ ತಂದುಕೊಡ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimajjagadguru Shankaracharya Sri Sri Raghaveshwara Bharati Swami Maharaj key.